ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu nine Bhakti Samaachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಯಾವ ಈ ಒಂದು ಸಣ್ಣ ಟಿಪ್ ನಿಮ್ಮೊಂದಿಗೆ ಹಂಚ್ಕೊಂತಿದ್ದೀನಿ. ಅದು ಏನಪ್ಪಾ ಅಂದ್ರೆ triple eight triple eight angel number ಬಗ್ಗೆ ನಿಮ್ಮೊಂದಿಗೆ ಇಡ್ತಾ ಇದ್ದೀನಿ. ಅದು ಯಾವ ತರ ನಾವು ಬಳಸಬೇಕು ಅಂದ್ರೆ, ನೀವು ಇದನ್ನ ಬರಿಬೋದು ಅಥವಾ ಮನಸ್ಸಲ್ಲಿ ಸ್ಮರಣೆ ಮಾಡ್ತಾ ನಿಮ್ಮ ಇಚ್ಛೆಗಳನ್ನ ಹೇಳ್ಕೋಬೇಕಾಗ್ತದೆ. ಒಂದು ಮೂರು ಇಚ್ಛೆಗಳನ್ನ ಲಿಸ್ಟ್ ಔಟ್ ಮಾಡಿ ಅದನ್ನ ಹೇಳ್ಕೊಳ್ಳಿ. ನನ್ನ ಹತ್ರ ಬೇಕಾದಷ್ಟು ದುಡ್ಡಿದೆ, ನನಗೆ ವಿಶ್ವ ಬೇಕಾದಷ್ಟು ಹಣ ಕೊಡ್ತಿದೆ, ನನ್ನ ಒಂದು ಇಚ್ಛೆಗಳೆಲ್ಲ ಈಡೇರಿಸ್ಕೊಳ್ಳೋದಕ್ಕೆ ಮಾರ್ಗವನ್ನ ತೋರಿಸ್ತಾ ಇದ್ದಕ್ಕೆ ಧನ್ಯವಾದ ಯೂನಿವರ್ಸ್ ಅಂತ ಯೂನಿವರ್ಸ್ಗೆ thanks ಹೇಳಿ. ಮತ್ತೆ ನನ್ನ ಹತ್ರ ಯಥೇಚ್ಛವಾಗಿ ಹಣ ಇದೆ, ನನಗೆ ಬೇಕಾದಷ್ಟು ಹಣ ಇದೆ ಅನ್ನೋ ಈ ತರ ಒಂದು ಸೆಂಟೆನ್ಸ್ನ ಬರ್ಕೊಳ್ಳಿ. ಜೊತೆಗೆ ತ್ರಿಬಲ್ ಏಟ್ ನ ರಿಪೀಟೆಡ್ ಆಗಿ ಹೇಳ್ಕೊಂತಾ ಇರಿ. ಒಂದು two two hours three three hours gap ಇಟ್ಟು ಹೇಳ್ಕೊಂತಾ ಇರಿ. ಈ ತ್ರಿಬಲ್ ಏಟ್ ಅನ್ನೋದು ಯಾವ್ದಕ್ಕೆ ಚಿಹ್ನ ಆಗುತ್ತೆ ಅಂದ್ರೆ ಸಮೃದ್ಧಿ, ಹಣ ಸಮೃದ್ಧಿ, ಆರ್ಥಿಕ ಸಮೃದ್ಧಿ ಮತ್ತು ಶ್ರೇಯಸ್ಸನ್ನ ತಂದುಕೊಡೋ.